ಸ್ನೇಹಿತರೆ, ಕ್ರಿಕೆಟ್ ಜಗತ್ತಿನಿಂದ ಬಂತು ದೊಡ್ಡ ಕೆಟ್ಟ ಸುದ್ದಿ. Live ಪಂದ್ಯದ ವೇಳೆ ಆಯಿತು ದೊಡ್ಡ ಅಪಘಾತ, ಸಾವನ್ನಪ್ಪಿದರು ಈ ಎರಡು ಆಟಗಾರರು. ಹಾಗಾದರೆ ಯಾರು ಈ ಆಟಗಾರರು ಮತ್ತು ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ಟೀಮ್ ಇಂಡಿಯಾದಲ್ಲಿ ನಿಮ್ಮ ಫೇವರೇಟ್ ಆಟಗಾರ ಯಾರು ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಕ್ರಿಕೆಟ್ ಎಂಬ ಈ ಆಟದಲ್ಲಿ ಏನಾದರೂ ಸಂಭವಿಸಬಹುದು. ಹಾಗೂ ಇದಕ್ಕೂ ಮುನ್ನ ಕೂಡ Live ಪಂದ್ಯದ ವೇಳೆ ಟೀಮ್ ಇಂಡಿಯಾದ ಆಟಗಾರನಾಗಿದ್ದ ರಮನ್ ಲಾಂಬಾ ಅವರು ಸಾವನ್ನಪ್ಪಿದರು. ಮತ್ತು ಅಷ್ಟೇ ಅಲ್ಲದೆ ಆಸ್ಟ್ರೇಲಿಯಾದ ಆಟಗಾರನಾಗಿದ್ದ ಫಿಲಿಪ್ ಹ್ಯೂಸ್ ಅವರು ಕೂಡ Live ಪಂದ್ಯದ ವೇಳೆ ಬಾಲ್ ಬಿದ್ದ ಕಾರಣ ಸಾವನ್ನಪ್ಪಿದರು. ಆದರೆ ಈಗ ಇದೇ ರೀತಿಯ ಮತ್ತೊಂದು ಘಟನೆ ಬೆಳಕಿಗೆ ಬಂದಿದೆ. ಹೌದು ಸ್ನೇಹಿತರೆ, ಮುಂಬೈನ ಮೇಜರ್ ಧ್ಯಾನ್ ಚಂದ್ ಸ್ಟೇಡಿಯಂನಲ್ಲಿ ನಡೆಯುತ್ತಿದ್ದ ಪಂದ್ಯದಲ್ಲಿ ಪಾಯಿಂಟ್ ನಲ್ಲಿ ಫೀಲ್ಡಿಂಗ್ ಮಾಡುತ್ತಿದ್ದ ಆಟಗಾರನಿಗೆ ಬಾಲ್ ಡೈರೆಕ್ಟ್ ಆಗಿ ತಲೆಗೆ ಬಿದ್ದ ಕಾರಣ ಬ್ಲೀಡ್ ಔಟ್ ಆಗಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಮತ್ತು ಎರಡನೇ ಕೆಟ್ಟ ಸುದ್ದಿ ಬಂದು ನೋಯ್ಡಾ ಕ್ರಿಕೆಟ್ ಸ್ಟೇಡಿಯಂನಿಂದ. ಹೌದು ಸ್ನೇಹಿತರೆ, ನೋಯ್ಡಾದ ಟೆಕ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ವಿಕಾಸ್ ನೇಗಿ ಅವರು ರನ್ ತೆಗೆದುಕೊಳ್ಳಲು ಓಡುತ್ತಿದ್ದಾಗ ಇದ್ದಕ್ಕಿದ್ದಂತೆ ಹಾರ್ಟ್ ಅಟ್ಯಾಕ್ ನ ಕಾರಣ ನೆಲಕ್ಕೆ ಬಿದ್ದು ಸ್ಥಳದಲ್ಲೇ ಸಾವನ್ನಪ್ಪಿದರು. ಸ್ನೇಹಿತರೆ, ಈ ಆಟಗಾರರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ನಾವೆಲ್ಲರೂ ಮನಸ್ಸಿನಿಂದ ಪ್ರಾರ್ಥಿಸೋಣ. ಆದ್ದರಿಂದ ಈ ಆಟಗಾರರಿಗಾಗಿ ಕಮೆಂಟ್ ಬಾಕ್ಸ್ ನಲ್ಲಿ ರೆಸ್ಟ್ ಇನ್ ಪೀಸ್ ಅಥವಾ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಕಮೆಂಟ್ ಮಾಡಿ.